Hi hello viewers, welcome to my channel Samaa Foods. ನಾನಿವತ್ತು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿ ತಿಂಡಿಯಾಗಿರುವಂತಹ ಕುಂಬಳಕಾಯಿ ಗಾರ್ಗಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾರ್ತ್ ಕರ್ನಾಟಕದಲ್ಲಿ ಈ ರೆಸಿಪಿನ ಕೆಲವು ವಿಶೇಷ ಸಂದರ್ಭದಲ್ಲಿ ಮಾತ್ರ ಮಾಡ್ತಾರೆ. ಎಲ್ರಿಗೂ ಅರ್ಥ ಆಗೋ ಥರ ಹೇಳಬೇಕು ಅಂದರೆ ಕುಂಬಳಕಾಯಿ kajjaya ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಈ ರೆಸಿಪಿ ಗೊತ್ತಿಲ್ವೋ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮೊದಲಿಗೆ ನಾನು ಒಂದು ಕಾಲು ಭಾಗದಷ್ಟು ಬೀಜ ಎಲ್ಲ ತೆಗೆದು ನೀಟಾಗಿ ತೊಳೆದು ಕುಂಬಳಕಾಯಿನ ತಗೊಂಡಿದ್ದೀನಿ. ಈ ರೆಸಿಪಿಗೆ ಸಿಹಿ ಕುಂಬಳಕಾಯಿನೇ ಆಗಬೇಕು. ಆನಂತರ ಈ ಕುಂಬಳಕಾಯಿನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ತಗೊಂಡು ಆನಂತರ ಅದ್ರ ಸಿಪ್ಪೆನೆಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಇದೇ ಥರ ನಾನು ತಗೊಂಡಿರುವಂತಹ ಅಷ್ಟು ಕುಂಬಳಕಾಯ್ದು ಸಿಪ್ಪೆನೆಲ್ಲ ನೀಟಾಗಿ ತೆಗೆದು ತಗೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ನೋಡ್ತಾ ಇದ್ದೀರಲ್ವ, ಎಲ್ಲ ಕುಂಬಳಕಾಯಿ ಪೀಸಸ್ದು ನೀಟಾಗಿ ಸಿಪ್ಪೆನ ತೆಗೆದು ತಗೊಂಡಿದ್ದೀನಿ. ಈ ಥರ ಸಿಪ್ಪೆನ ತೆಗೆದಾದ ನಂತರ ಈ ಕುಂಬಳಕಾಯಿನೆಲ್ಲ ನೀಟಾಗಿ ಈ ಥರ ತುರಿದು ತಗೋಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಎಲ್ಲ ಕುಂಬಳಕಾಯಿ ಪೀಸಸ್ನು ನೀಟಾಗಿ ತುರಿದು ತಗೊಂಡಿದ್ದೀನಿ. ಈ ಥರ ತುರಿದು ತಗೊಂಡ ನಂತರ ಈ ಕುಂಬಳಕಾಯಿ ಎಷ್ಟಿದೆ ಅಂತ ನಾವು ಒಂದು ಅಳತೆ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಎಷ್ಟು ಬೆಲ್ಲ ಹಾಕಬೇಕು ಅನ್ನೋದು ಅದ್ರ ಮೇಲೇ ಗೊತ್ತಾಗತ್ತೆ. ಹಾಗಾಗಿ ನಾನಿಲ್ಲಿ ಈ ಕುಂಬಳಕಾಯಿ ತುರಿನ ಒಂದು ದೊಡ್ಡ ಬೌಲಲ್ಲಿ ಅಳತೆ ಮಾಡಿ ತಗೊಳ್ತಾ ಇದ್ದೀನಿ. ಈ ದೊಡ್ಡ ಬೌಲಿಂದ ಈ ಕುಂಬಳಕಾಯಿ ತುರಿ 2.5 ಅಥವಾ 2.25 ಕಪ್ಪಷ್ಟಿದೆ. ನೋಡ್ತಾ ಇದ್ದೀರಲ್ವ, 2.25 ಕಪ್ಪುಗಿಂತ ಸ್ವಲ್ಪ ಜಾಸ್ತಿ ಇದೆ. ಪೂರ್ತಿಯಾಗಿ 2.5 ಕಪ್ಪು ಇಲ್ಲ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನಂತರ ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ಚಿಟಪಟ ಅಂತ ಇದೆ ಅನ್ನೋವಾಗ ಇದನ್ನು ಒಂದು ಬಟ್ಲಿಗೆ ತೆಗೆದು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ನಂತರ ಅದೇ ಬಾಣಲಿಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ನಾವಾಗಲೇ ಬಿಡಿಸಿ ನೀಟಾಗಿ ತುರಿದು ಇಟ್ಕೊಂಡಿದ್ವಲ್ಲ ಕುಂಬಳಕಾಯಿದು ತುರಿ, ಅದನ್ನು ಸೇರಿಸಿ ಚೆನ್ನಾಗಿ ತುಪ್ಪದಲ್ಲಿ ಅದರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈ ಥರ ತುಪ್ಪದಲ್ಲಿ ಕುಂಬಳಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಗೊತ್ತೇ ಆಗೋದಿಲ್ಲ ಇದು ಕುಂಬಳಕಾಯಿಂದ ಮಾಡಿರುವಂತಹ ಸ್ವೀಟ್ ರೆಸಿಪಿ ಅಂತ. ನೋಡ್ತಾ ಇದ್ದೀರಲ್ವಾ, ಫುಲ್ ಬಾಣಲೆ ಎಲ್ಲ ತುಂಬಿತ್ತು ಕುಂಬಳಕಾಯಿ ತುರಿ. ಇವಾಗ ಬಾಡಿಸ್ತಾ ಹೋದಂಗೆಲ್ಲ ಅದ್ರದ್ದು ಕ್ವಾಂಟಿಟಿ ಕಮ್ಮಿ ಆಗಿ ನೋಡಿ ಸ್ವಲ್ಪನೇ ಕಾಣಿಸ್ತಾ ಇದೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಹಸಿ ವಾಸನೆ ಎಲ್ಲ ಹೋಗಿದೆ, ಸಾಫ್ಟಾಗಿ ಕೂಡ ಆಗಿದೆ. ಈ ಟೈಮಲ್ಲಿ ನಾನು ಯಾವ ಬೌಲಿಂದ 2.25 ಕಪ್ ಅಥವಾ 2.5 ಕಪ್ ಆಗುವಷ್ಟು ಕುಂಬಳಕಾಯಿ ತುರಿ ತೊಗೊಂಡಿದ್ನೋ ಅದೇ ಕಪ್ಪಿಂದ 1.25 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಾನು ತೊಗೊಂಡಿರೋಂತಹ ಕುಂಬಳಕಾಯಿ ತುರಿ ಕ್ವಾಂಟಿಟಿಗೆ ಇಷ್ಟು ಬೆಲ್ಲ ಸಾಕಾಗತ್ತೆ. ನಿಮಗೆ ಸಿಹಿ ಜಾಸ್ತಿ ಬೇಕು ಅನ್ನೋದಾದರೆ ಇನ್ನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಬೆಲ್ಲನ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಒಂದೆರಡು ಸ್ಪೂನ್ ಬೆಲ್ಲನ ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಈಗ ಈ ಬೆಲ್ಲ ಚೆನ್ನಾಗಿ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಿ. ನೋಡಿ, ಬೆಲ್ಲ ಕರಗ್ದಂಗೆಲ್ಲ ಪೂರ್ತಿಯಾಗಿ ಕುಂಬಳಕಾಯಿಯಲ್ಲಿರುವಂತಹ ನೀರು ಬಿಟ್ಕೊಂಡು ಈ ಮಿಶ್ರಣ ಎಲ್ಲ ಫುಲ್ ತೆಳುವಾಗ್ಬಿಡುತ್ತೆ. ಒಂದು ಹನಿ ಕೂಡ ನಾನು ನೀರು ಸೇರಿಸಿಲ್ಲ ಇಲ್ಲಿ, ಆದರೂ ಕೂಡ ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡಿದೆ. ಈ ಥರ ಬೆಲ್ಲನ ಸೇರಿಸಿದ ಮೇಲೆ ಕುಂಬಳಕಾಯಿ ತುರಿ ನೀರನ್ನು ಬಿಟ್ಕೊಂಡು ಚೆನ್ನಾಗಿ ಕುದಿಬೇಕು ಮತ್ತು ಬೆಲ್ಲದಲ್ಲೇ ಅದು ಸಾಫ್ಟ್ ಆಗಬೇಕು. ನಾನಿಲ್ಲಿ ದಪ್ಪ ತಳದ ಪಾತ್ರೆನ ಉಪಯೋಗಿಸಿರೋದ್ರಿಂದ ತಳ ಹಿಡಿಯುವಂತಹ ಭಯ ಇರಲಿಲ್ಲ. ಹಾಗಾಗಿ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ 4-5 ನಿಮಿಷ ಇದನ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ, ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಈಗ ನಾನು ಇದನ್ನು ಇನ್ನೊಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವಾ, ಪೂರ್ತಿಯಾಗಿ ಗಟ್ಟಿಯಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಪೂರ್ತಿಯಾಗಿ ಬೆಲ್ಲದಲ್ಲಿ ಕುದ್ದು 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 ನೀರೆಲ್ಲ ಕಡಿಮೆಯಾಗಿ ಕುಂಬಳಕಾಯಿ ಪೂರ್ತಿಯಾಗಿ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಯಾವ ಕಪ್ಪಲ್ಲಿ ಬೆಲ್ಲ ಮತ್ತು ಕುಂಬಳಕಾಯಿ ತುರಿನ ಅಳತೆ ಮಾಡಿ ತೊಗೊಂಡಿದ್ನೋ ಆ ಕಪ್ಪಿಂದ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಆ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಪೂರ್ತಿ ಹಿಟ್ಟು ಬೇಕಾಗೋದಿಲ್ಲ. ಎಷ್ಟು ಬೇಕು ಅಂತ ಅನಿಸುತ್ತೋ ಅಷ್ಟೇ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕುಂಬಳಕಾಯಿಂದ ಬೇರೆ ಬೇರೆ ರೀತಿಯ ಸ್ವೀಟ್ ರೆಸಿಪಿಗಳು ಮತ್ತು ಖಾರದ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡಿರ್ಬೋದು. ಈ ರೆಸಿಪಿನೂ ಸಹ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವಾಗ ನೋಡ್ತಿದ್ದೀರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರನೇ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ನಂತರ ಹುರಿದಿಟ್ಕೊಂಡಿರೋಂತಹ ಗಸಗಸೆನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಸಹ ನಾನಿಲ್ಲಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಯಾವುದೇ ಕಾರಣಕ್ಕೂ ಹಿಟ್ಟು ಗಂಟಾಗೋದಿಲ್ಲ. ಇದನ್ನು ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬಹುದು. ಜೊತೆಗೆ ನಾವಿಲ್ಲಿ ಗಸಗಸೆನ ಸೇರಿಸಿರೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬಹುದು. ನೋಡಿ, ಇಲ್ಲಿ 1 ಕಪ್ ಗೋಧಿ ಹಿಟ್ಟಲ್ಲಿ ಇನ್ನೂ ಕಾಲು ಭಾಗದಷ್ಟು ಗೋಧಿ ಹಿಟ್ಟು ಹಾಗೆ ಉಳ್ಕೊಂಡಿದೆ. ನಂತರ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ನೋಡಿದಾಗ ಇದು ಈ ಥರ ಉಂಡೆ ಕಟ್ಟೋಕ್ಕೆ ಬರಬೇಕು. ಈ ಥರ ಆದರೆ ಹಿಟ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನಂತರ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಗಟ್ಟಿಯಾಗಿರುತ್ತೆ. ಇನ್ನೂ ಸ್ವಲ್ಪ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಮಿಕ್ಸ್ ಮಾಡೋವಾಗ ಚೂರು ಗಂಟುಗಳು ಆಗಿರೋದಿಲ್ಲ. ನಂತರ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾವು ಪೂರಿ ಮಾಡಬೇಕಾದ್ರೆ ಎಷ್ಟು ಹಿಟ್ಟನ್ನು ತಗೊಳ್ತೀವಲ್ಲ ಅಷ್ಟು ಹಿಟ್ಟನ್ನು ತಗೊಂಡು ನೀಟಾಗಿ ಈ ಥರ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಮಾಡ್ಕೊಂಡ ನಂತರ ಕೈಯಲ್ಲೇ ನಾವು ಈ ಥರ ತಟ್ಕೋಬೋದು, ತುಂಬ ಸುಲಭವಾಗಿ ಬರುತ್ತೆ. ನಂತರ ಇದ್ರ ಮೇಲ್ಗಡೆ ಸ್ವಲ್ಪ ಗಸಗಸೆನ ಹಚ್ತಾ ಇದ್ದೀನಿ. ನಾವು ಆಲ್ರೆಡಿ ಫ್ರೈ ಮಾಡಿ ಹಿಟ್ಟಿನ ಜೊತೆಗೆ ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ಮತ್ತೆ ಈ ಥರ ಗಸಗಸೆನ ಸೇರಿಸೋ ಅವಶ್ಯಕತೆ ಇಲ್ಲ. ಆದರೆ ಈ ಥರನೂ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಮಾಡಿ ಒಂದು ತಟ್ಟೆ ಮೇಲೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನಮಗೆ ಕೈಯಲ್ಲಿ ಮಾಡೋಕ್ಕೆ ಬರಲ್ಲ ಅಂದರೆ ಒಂದು ಸಣ್ಣ ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಥರ ಮತ್ತೆ ಪೂರಿ ಹಿಟ್ಟಿನ ಥರ ಒಂದು ಸಣ್ಣ ಉಂಡೆನ ಮಾಡಿಕೊಂಡು ಈ ಥರ ಕೈಯಲ್ಲಿ ನಿಧಾನಕ್ಕೆ ತಟ್ಟಿದ್ರೂ ಕೂಡ ತುಂಬ ಸುಲಭವಾಗಿ ಬರುತ್ತೆ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಇದೇ ಥರ ಒಂದಷ್ಟು ಗಾರ್ಗಿನ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಗಾರ್ಗಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಮೊದಲೇ ನಾನು ಎಣ್ಣೆನ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಕಾದಿರಬಾರ್ದು, ಮೀಡಿಯಮ್ ಹೀಟಲ್ಲಿರಬೇಕು. ನೋಡಿ, ಒಂದು ಸಣ್ಣ ಉಂಡೆನ ಹಾಕಿದಾಗ ಅದು ನಿಧಾನಕ್ಕೆ ಮೇಲೆದ್ದು ಬರಬೇಕು, ಅಂದರೆ ಮೀಡಿಯಮ್ ಆಗಿ ಕಾದಿರಬೇಕು. ಈಗ ಮೀಡಿಯಮ್ ಆಗಿ ಕಾದಿರುವಂತಹ ಎಣ್ಣೆಗೆ ಒಂದೊಂದೇ ಗಾರ್ಗಿನ ಸೇರಿಸ್ತಾ ಇದ್ದೀನಿ. ಒಂದು ಪೂರ್ತಿಯಾಗಿ ಮುಳುಗಿ ಮೇಲೆದ್ದು ಬಂದ ನಂತರನೇ ಇನ್ನೊಂದು ಗಾರ್ಗಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದೇ ಥರ ನಾನು ಎಲ್ಲ ಗಾರ್ಗಿಗಳನ್ನು ಕರೆದು ತಗೊಳ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಎಣ್ಣೆಲಿ ಒಂದೂ ಸಹ ಒಡೆದಿಲ್ಲ. ಈ ಥರ ಆದರೆ ನೀಟಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ. ಒಂದು ವೇಳೆ ನಾವು ಹಿಟ್ಟನ್ನು ಸರಿಯಾಗಿ ರೆಡಿ ಮಾಡ್ಕೊಂಡಿಲ್ಲ ಅಂತ ಆದರೆ ಎಣ್ಣೆಲಿ ಬಿಟ್ಟಾಗ ಈ ಗಾರ್ಗಿಗಳೆಲ್ಲ ಒಡೆದು ಹೋಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ಲ.
ಇದೇ ಥರ ನಾನು ಎಲ್ಲ ಗಾರ್ಗಿಗಳನ್ನು ರೆಡಿ ಮಾಡಿ ತಗೊಂಡಿದ್ದೀನಿ. ತುಂಬಾ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ ಒಳಗಡೆ, ಹೊರಗಡೆ ಮಾತ್ರ ಗರ್ಗರಿಯಾಗಿರುತ್ತೆ. ತುಂಬ ಇಷ್ಟ ಆಗುತ್ತೆ, ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಬಟ್ ಸ್ವಲ್ಪ ಎಣ್ಣೆನ ಹಿಡಿಯುತ್ತೆ. ಕಜ್ಜಾಯ ಹೇಗೆ ಸ್ವಲ್ಪ ಎಣ್ಣೆನ ಹಿಡಿಯುತ್ತೋ ಇದು ಕೂಡ ಹಾಗೆ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ. ಬಟ್ ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಕುಂಬಳಕಾಯಿ ಇದ್ದು ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಈ ರೆಸಿಪಿನ ಸಿಂಪಲಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಮತ್ತೆ ಸಿಗ್ತೀನಿ. Bye friends, thank you.